ನಮಸ್ಕಾರ ಮಗ, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ನಿನ್ನೇನಪ್ಪ ಅಂದ್ರೆ CSK ತಂಡ 84 ರನ್ಗಳಿಂದ ಅಂದರೆ ಟಾಪ್ ತಂಡ GT ತಂಡವನ್ನು ಇಲ್ಲಿ ಸೋಲಿಸಿತು. ಬಟ್ RCB ಅಭಿಮಾನಿಗಳು ಕೂಡ ಇದೇ ನಾವು ಅನ್ಕೋತಾ ಇದ್ವಿ. ಬಟ್ ನಮಗೆ ನಿನ್ನೇನಪ್ಪ ಅಂದ್ರೆ GT ಸೋಲಬೇಕಾಗಿತ್ತು. ಅದೇ ಥರ CSK ತಂಡ ಅಂದರೆ ಬಾಟಮ್ 10ರಲ್ಲಿರುವ ತಂಡ ಇದೀಗ ಟಾಪ್ 1 ತಂಡ ಸೋಲಿಸಿದಂದ್ರೆ ಇದು ಮ್ಯಾಜಿಕಲ್. ಬಟ್ ಈ ಒಂದು ಹಾಫ್ ಟರ್ಮ್ ಮ್ಯಾಚ್ಗಳಲ್ಲಿ ಇದಕ್ಕೆ ಬಾಟಮ್ ತಂಡಗಳು ಟಾಪ್ ತಂಡದ ಮೇಲೆ ಸವಾರು ಮಾಡ್ತಾ ಇದ್ದಾವೆ ಅಂತ ನಾನು ಈ ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ. ಬಟ್ ಅದೇ ಥರ ನಿನ್ನೆ ಕೂಡ ಇಲ್ಲಿ ಆಗಿದ್ದು. ಬಟ್ ಇಂದ ಯಾರು ಗೆಲ್ಬೇಕಪ್ಪ ಅಂತಂದ್ರೆ ಸೆಕೆಂಡ್ ಮ್ಯಾಚಲ್ಲಿ ಕೂಡ KKR SRH ವಿರುದ್ಧ ಸೋಲ್ತು. ಬಟ್ SRH ಏನಪ್ಪ ಅಂದ್ರೆ ದಾಖಲೆಯ ರನ್ ಅಂತಾನೆ ಹೇಳ್ಬೋದು. ಬಟ್ ಹೆನ್ರಿ ಕ್ಲಾಸನ್ ಸೆಂಚುರಿ ಅಂತೂ ಇಲ್ಲಿ ಒಂಥರ ಗ್ರೇಟೆಸ್ಟ್ ನಾಕ್ ಆಗಿತ್ತು. ಫಾಸ್ಟೆಸ್ಟ್ ಸೆಂಚುರಿ ಕೂಡ ಇವರು ಗಳಿಸಿಕೊಂಡ್ರು. ಅಂದ್ರೆ 37 ಬಾಲಿಗೆ 100 ಹೊಡೆದು ಇವರು SRH ತಂಡದ ಸ್ಕೋರ್ 279ಕ್ಕೆ ತಂದಿಟ್ರು. ಬಟ್ ಅಲ್ಲಿಂದ KKR ಈ ಒಂದು ಪಂದ್ಯ ಸೋಲ್ತು. ಬಟ್ ಇವತ್ತು ಪಂಜಾಬ್ ವರ್ಸಸ್ ಮುಂಬೈ ಪಂದ್ಯಕ್ಕೆ ಯಾರು ಗೆಲ್ಬೇಕಪ್ಪ ಅಂದ್ರೆ ನನ್ನ ಪ್ರಕಾರ ಇಂದು ಪಂಜಾಬ್ ಗೆಲ್ಲಬೇಕು. ಬಟ್ ಅದೇ ತರ ನಮ್ಮ RCB ಏನಪ್ಪ ಅಂದ್ರೆ LSG ವಿರುದ್ಧ ಗೆದ್ರೆ ಇದು ಲಾಸ್ಟ್ ಆಗುತ್ತೆ. ಬಹುಶಃ ಏನಪ್ಪ ಅಂದ್ರೆ ಈ ಒಂದು ಪ್ಲೇ ಆಫ್ top 2 race ಏನಿದೆ ಅಲ್ಲ, ಇದು RCB vs LSG ಪಂದ್ಯ ತನಕ 100% ಹೋಗಿದೆ ಅನ್ಕೋತೀನಿ. ಯಾಕಂದ್ರೆ ಇಲ್ಲಿ RCB ಏನಾದ್ರು LSG ವಿರುದ್ಧ ಗೆದ್ರೆ ಟಾಪ್ 2 RCB ತಂಡಕ್ಕೆ ಪಕ್ಕ. ಇನ್ನು ಪಂಜಾಬ್ ಕಿಂಗ್ಸ್ ವರ್ಸಸ್ ಮುಂಬೈ ನಡುವಿನ ಹಣಾಹಣಿ ನೋಡ್ತಾ ಹೋದ್ರೆ 32 ಬಾರಿ IPL ಅಲ್ಲಿ ಎರಡು ತಂಡಗಳು ಕೂಡ ಮುಖಾಮುಖಿಯಾಗಿವೆ. ಇನ್ನು 17 ಬಾರಿ ಮುಂಬೈ ಗೆದ್ರೆ 15 ಬಾರಿ ಪಂಜಾಬ್. ಇನ್ನು 223 ಹೈಯೆಸ್ಟ್ ಸ್ಕೋರ್ ಇಲ್ಲಿ ಮುಂಬೈ ತಂಡ ಪಂಜಾಬ್ ವಿರುದ್ಧ ಹೊಡೆದರೆ ಪಂಜಾಬ್ ತಂಡ ಹೊಡೆದಿದ್ದು ಮುಂಬೈ ವಿರುದ್ಧ 230, ಅಂದರೆ 87 ಸ್ಕೋರ್ MIದಾದರೆ ಪಂಜಾಬ್ 119. ಬಟ್ ಈ ಒಂದು ಪಂದ್ಯ ಅಂತೂ ಇದೀಗ ಎಲ್ಲರ ಕಣ್ಣು ಇದರ ಮೇಲಿದೆ. ಇನ್ ಕೇಸ್ ಇದು ಪಂಜಾಬ್ ಗೆದ್ರೆ RCBಗೆ ಈಸಿ ಆಗತ್ತೆ ಅಂತ ನಾನು ಅನ್ಕೋತೀನಿ. ಒಂದು ವೇಳೆ ಮುಂಬೈ ಗೆದ್ರೆ ಇಲ್ಲಿ ಅಂದ್ರೆ ಮುಂಬೈ ಯಾವ ಥರ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟ ಮೇಲೆ ಕಪ್ ಗೆಲ್ಲುತ್ತಂತ ನೀವು ನೋಡ್ಬೋದು. ಬಟ್ ಅದೇ ಥರ ಇಲ್ಲಿ ಮುಂಬೈ 4ನೇ ಸ್ಥಾನದಲ್ಲಿ ಉಳಿದ್ರೆ ಈ ಕಡೆ GT Mumbai ಆದರೆ ಈ ಕಡೆ RCB Punjab ಆದರೆ ನಾವು ನೇರವಾಗಿ ಪಂಜಾಬ್ ವಿರುದ್ಧ ಗೆದ್ದು ಇಲ್ಲಿ ಫೈನಲ್ಗೆ ಆಡ್ಬೋದು. ಬಟ್ ಈ ಒಂದು ಅವಕಾಶ ಅಂತೂ RCB ತಂಡಕ್ಕೆ ಇಲ್ಲಿ ಇದೆ. ಸದ್ಯಕ್ಕೆ ನಮ್ಮ RCB ಅಂದರೆ ಇಂದು ಪಂಜಾಬ್ ಗೆದ್ದು ನೆಕ್ಸ್ಟ್ ಪಂದ್ಯ RCB ಸೋತ್ರೆ RCB ಕೂಡ ಟಾಪ್ 3 ಅಥವಾ 4 ಅಲ್ಲಿ ಇದಕ್ಕೆ ಫಿನಿಶ್ ಮಾಡುತ್ತೆ. ಹೀಗಾಗಿ ನಾವು RCB next match ಗೆಲ್ಲಬೇಕು. ಬಟ್ ಇವತ್ತು ಯಾರು ಗೆದ್ರು ಕೂಡ RCBಗೆ ಲಾಭ. ಅಂದರೆ ನನ್ನ ಪ್ರಕಾರ 50% ಪಂಜಾಬ್ ಗೆದ್ರೆ ಒಂದು RCBಗೆ ಇದೀಗ ಹೋಪ್ ಇರ್ತಾ ಇದೆ. ಇದು ಏನಪ್ಪಾ ಅಂದರೆ ಇದು. ಬಟ್ ಈ ಒಂದು ಪಂದ್ಯ ನಮಗೆ ತುಂಬಾ ಇಂಪಾರ್ಟೆಂಟ್. ಯಾರು ಗೆಲ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಇಂದು ಪಂಜಾಬ್ ಗೆಲ್ಲಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ತಾ ಬನ್ನಿ. ಹಾಗೆ ನೀವು ಏನಾದ್ರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.